ಗಂಗಾಧರ ಗೌರಿ.
ನೋಡು, ನೋಡದೋ ಬೆದರಿ ಬೆಚ್ಚಿ ಹಿಮ್ಮೆಟ್ಟಿದವು ಉಳಿದ ಸೇನಾನಿಗಳೆಂಬ ಮತ್ತಾನೆಗಳು. ಬೆಚ್ಚಿದುದು ಧೃತರಾಷ್ಟ್ರನೆದೆ, ಬೆಚ್ಚಿಹುದು ಶತ ದುಃಖದ ಕಿಷ್ಟಿ ಗಾಂಧಾರಿಯ ಒಡಲಿನಳು. ಹರಿವಜ್ರ ಕಂಠದ, ಹರಿವಜ್ರ ಕಂಠದ ಭೀಮೋರಗನ ವೀರ ಬೊಬ್ಬೆಗಳು. ಹಬ್ಬಿದವು ಇಳೆಯ ವಾರಿಧಿಯ ಪರ್ಜರೆಗಳಂತೆ ದಿಗ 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 ದಿಗಂತದಲ್ಲಿ. ಆ ಪಾಂಚಾಲಿ, ಹೇಗಿದೆ, ಹೇಗಿದೆ ಆ ದುಷ್ಟ ದುಶ್ಯಾಸನ ವಕ್ಷಸ್ಥಲದ ನೆತ್ತರು? ಇಗೋ ದುಶ್ಯಾಸನನ ಕರುಳುಗಳ ಮಾಲೆ, ಇದೇ ನಿನ್ನ ಕೊರಳಿಗೆ ಹೂಮಾಲೆ. ಇಗೋ ಆ ದುಶ್ಯಾಸನನ ಹಲ್ಲುಗಳ ಹಡಿಗೆ, ಇದೇ ಬಾಚಣಿಗೆ ನಿನಗೆ. ಓ ರುದ್ರ ಸುಂದರಿ, ನಿನ್ನಯ ತುರುಬು ಕಟ್ಟಿದ ನಮ್ಮದು ರೀತಿ ಸೊಗಸಾಗಿದೆ.
ನನ್ನ ತುರುಬು ಕಟ್ಟಿದ ನಿಮ್ಮ ರೀತಿ ತೀರಾ ಹೊಸದು ಭೀಮದೇವ. ಪ್ರಳಯ ಕಾಲದಲ್ಲಿ ಬಡವಾಗ್ನಿ ಕುಟ್ಟುವಂತೆ ನಿಂಬಡಲ ಸಿಡಿಲ ಸಿಟ್ಟು ಮಿಂಟಿನತಿ ವಾಹಿನಿಯಾಗಿ ದೋಚಿಕೊಂಡೋಗುವುದು ಕೌರವರ ಸಂಕುಲವ.
ಆದರೆ ಇನ್ನೊಂದು ಕೌರವ ಕಾಡಾನೆ ಉಳಿದಿದೆ. ಓ ಅಗ್ನಿಕುಮಾರಿ, ಹೇಳು ಕೈಯ ಹಸಿದ ಹುಲಿಯಂತೆ ಹಾರಿ ಎಸುಕೆ ಬಿಸುಳ ರೊಡೆಯನಾದ ಆ ದುರ್ಯೋಧನನ ಎದೆ ರಕುತದಿಂದ ನುಡಿಯ
ನನಗದು ಆರ್ಸದ
ತಡೆಯಬೇಡನ್ನ ತಾಮ್ರಾಕ್ಷಿಯೇ.
ಸೈರಿಸ್ರಿ. ದುಶ್ಯಾಸನ ಎದೆ ರಕ್ತ ಕುಡಿದ ನಿಮ್ಮೊಳ್ ತುಂಬಿದೆ ತಾಮಸ. ತಾಮಸದ ಉದ್ರೇಕದಲ್ಲಿ ಸಿಟ್ಟಿನ ತೂಕ ತಪ್ಪಿ ಅನಾಹುತಗಳು ಹುಟ್ಟಬಹುದು. ನನ್ನ ಮಾತನ್ನು ಮನ್ನಿಸಿ ಶಾಂತರಾಗಿರಿ ಸದ್ಯಕ್ಕೆ.
ಅದಿನ್ನಷ್ಟು ಗಳಿಗೆಯ ಅವಕಾಶ?
ಹೌದು, ಶಾಂತಿಯೂ ಇರಬೇಕು. ದುರ್ಯೋಧನನು ಕೊಲ್ಲಲು ಧರ್ಮಾಗ್ನಿಯಾಗುವ ಪರ್ಯಂತ.
ಅದಿನ್ನಷ್ಟು ಗಳಿಗೆಯ ಅವಕಾಶ ಈ ರುದ್ರ ಭೀಮ ಶಾಂತನಾಗಿರುವುದು?
ಇನ್ನೂ ಒಂದು ದಿನ ಕಳೆಯಬೇಕಾಗಿದೆ.
ಅಲ್ಲಿಯವರೆಗೂ ಶಾಂತನಾಗಿರಲೇ?
ಹೌದು, ಶಾಂತಿಯೋಳಿರಬೇಕು.
ಆಗಲಿ, ನೋಡಲಿಕ್ಕೆ ಪ್ರೇಕ್ಷಕನಾಗಿ ನಿಂತುಕೊಳ್ಳುವೆ.
ಆಹಾ ಕೃಷ್ಣ ದೇವ ತಂದೆ, ನನ್ನ ಪ್ರತಿಜ್ಞೆಯನ್ನೇ ಫಲಿಸಿದೆಯಾ ತಂದೆ ಕೃಷ್ಣ. ಮಹಿಮಾ ಪೂರ್ಣ ಹೇ ಮಾಧವ, ಮಹಿಮಾ ಪೂರ್ಣ ಹೇ ಮಾಧವ, ಮಹಿಮಾ ಪೂರ್ಣ ಜನ ಸೇವಿತ ಪುಣ್ಯ ಚರಣ, ಮುನಿಜನ ಸೇವಿತ ಪುಣ್ಯ ಚರಣ.